ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳು ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂತುತಿಸಿ ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದು ಅಂಬುಜಾಧನವಾಣಿಯರ ಪಾದಾಂಬುಜಕ್ಕೆ ಬುಡಮಡುವ ವರ್ಣಿಪೆನೆ ಕಥಾಮೃತವ. ಆ ದಿವಸ ರಾತ್ರಿಗಲಿ ಸ್ವಪ್ನವ ಮನನಿಧಿ ಭರತ ಕಾಣುತ್ತ ಆ ಆ ದಿವಸ ರಾತ್ರಿಗಲಿ ಸ್ವಪ್ನವ ಮನನಿಧಿ ಭರತ ಮನದಲ್ಲಿ ಮಾನನಿಧಿ ಭರತ ಆಗ ಮನದಲ್ಲಿ ಮಾನವಾಧಿಪಗೇನೋ ನಡೆಯಿತು, ಮಾನವಾಧಿಪಗೇನೋ ನಡೆಯಿತು ಕಾಣೆನು. ಮಾನನಿಧಿ
ಒಮ್ಮಿಂದೊಮ್ಮೆಗೆ ಇದ್ದದ್ದೆಲ್ಲವನ್ನು ಕಳೆದುಕೊಂಡ ಅನುಭೂತಿ. ಬೆಳಕಿನ ಸಾಮ್ರಾಜ್ಯದಲ್ಲೇ ವಿಹರಿಸ್ತಾ ಇದ್ದವನಿಗೆ ಗಾಢಾಂಧಕಾರ,
ಹಾ
ಸುತ್ತುವರಿದು ಸರ್ವವ್ಯಾಪಕವಾದಂತಹ ಒಂದು ಅಧೀರತೆ.
ಹಾ
ನಿರ್ದಿಷ್ಟವಾಗಿ ಇಂಥದ್ದೇ ಕಾರಣದಿಂದ ಅಂತ ಆಡೋಣವೋ, ಬಿದ್ದ ಕನಸೊಂದು ಬಿಟ್ಟು ಮತ್ತೆ ಯಾವುದು ಕಾರಣವಲ್ಲ.
ಹಾ
ಕೇಕಯ ರಾಜ್ಯ
ಹಾ
ಅಶ್ವಪತಿ ಮಹಾರಾಜರಿಂದ ಪ್ರವರ್ತಿತವಾದಂತಹ ರಾಜ್ಯಾಡಳಿತ
ಹಾ ಹಾ
ಅವರ ಸುತೆಯಾದಂತಹ ಕೈಕಾದೇವಿಯ ನಂದನನಾದದ್ದರಿಂದಲೇ ಮಾವನಾದ ಯುಧಾಜಿತ್ ವಿವಾಹ ನಂತರದಿಂದ ನಂತರದಲ್ಲಿ ಅಯೋಧ್ಯ ಸಾಮ್ರಾಜ್ಯದಿಂದ ಅಪ್ಪ ದಶರಥ ಭೂಪತಿಯನ್ನು ಒಡಂಬಡಿಸಿ ಭರತನಾದ ನನ್ನನ್ನು ಶತ್ರುಘ್ನನನ್ನು ಕರೆತಂದರು.
ಹಾ ಹಾ ಹಾ
ವಿವಾಹ ಆಯಿತು ಮಿಥಿಲೆಯ ಜನಕನ ಜೊತೆ, ಜನಕನ ಪುತ್ರಿಯರ ಜೊತೆಯಲ್ಲಿ ಹಾಗೂ ಅವನ ತಮ್ಮನ್ ತಮ್ಮನ ಪುತ್ರಿಯಂದಿರ ಜೊತೆಯಲ್ಲಿ ಎಂಬ ವರ್ತಮಾನವನ್ನು ಕೇಳಿ ತಾನಾಗಿ ಬಂದವನು ಮಾವ.
ಹಾ ಹಾ ಓಹೋ.
ವಿವಾಹಾನಂತರದ ಸಂಭ್ರಮದಲ್ಲಿ ಸಮಾರಂಭದಲ್ಲಿ ಭಾಗಿಯಾದ ಮೇಲೆ ಕರೆದೊಯ್ದು
ಹಾ ಹಾ
ಅಲ್ಪಕಾಲ ನಮ್ಮ ಜೊತೆಗೆ ಇರು ಅಂತ ನನ್ನನ್ನು ಒಡಗೂಡಿಕೊಂಡು ಶತ್ರುಘ್ನನೂ ಬರುವಂತೆ ಮಾಡಿ ಇಲ್ಲಿಗೆ ಕರೆತಂದವರು.
ಹಾ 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 ಹಾ
ವಿವಾಹ ಆಗಿ ಹತ್ತು ಹನ್ನೆರಡು ವರ್ಷ ಕಳೆಯಿತು.
ಹಾ
ಮಧ್ಯಂತರದಲ್ಲಿ ಸಾಕೇತಕ್ಕೆ ಹೋದದ್ದುಂಟು. ವಿವಾಹ ಆದ ಮೇಲೆ ಅಲ್ಲಿ ನಾವು ಇರಲೇ ಇಲ್ಲ ಅಂತಲ್ಲ, ಸತಿಯರನ್ನು ವಿದೂರರಾಗಿ ಉಳಿದಿದ್ದೇವೆ ಅಂತಲೂ ಅಲ್ಲ.
ಹಾ
ಅಲ್ಲಿಂದ ತೊಡಗಿದ ಪರಿಪಾಠ ಆಗಾಗ ನಮ್ಮನ್ನು ಇಲ್ಲಿಗೆ ಬರಮಾಡಿಕೊಳ್ತಾ ಉಂಟು.
ಹಾ
ಈಗಂತೂ ಬಂದು ಕೆಲವು ವರ್ಷ ಕಳೆಯಿತು.
ಹಾ
ಹೀಗೆ ಸೌಖ್ಯದಿಂದಲೇ ಇರುವಾಗ
ಹಾ
ಇಲ್ಲಿನ ಗುರುಕುಲವನ್ನು ಒಡನಾಡ್ತಾ ಇಲ್ಲಿನ ವಿದ್ಯಾಭ್ಯಾಸದಲ್ಲಿ ಪಾರಂಪರಿಕವಾಗಿ ನಮಗೆ ಯಾವ್ಯಾವ ಅಂಶಗಳು ಶಸ್ತ್ರ ಸಂಬಂಧಿಯಾಗಿ ಶಾಸ್ತ್ರ ಸಂಬಂಧಿಯಾಗಿ ಲಭ್ಯವಾಗುತ್ತದೋ ಅದೆಲ್ಲವನ್ನು ಮನನ ಮಾಡಿಕೊಂಡು
ಹಾ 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 ಹಾ
ತಿಳಿದವರು ಹೇಳಿದ್ರಲ್ಲ,
ಹಾ
ಕಣ ಕಣದಲ್ಲೂ ನಾವು ಸಂಪದವನ್ನು ಹೇಗೆ ಸಂ ಸಂಚಯನ ಮಾಡಬೇಕು, ಕ್ಷಣ ಕ್ಷಣದಲ್ಲೂ ವಿದ್ಯಾ ಸಂಚಯನ ಮಾಡಿದರೆ ಮಾತ್ರ ಅವನ ಬದುಕು ಸಂಪನ್ನವಾಗುತ್ತದೆ.
ಹಾ ಹಾ
ತದ್ವಿಧಾನದಲ್ಲೇ ಇಲ್ಲಿದ್ದ ವಿದ್ಯಾ ಪರಂಪರೆಯನ್ನು ಬೋಧಿಸುವ ಗುರುಗಳ ಆಶೀರ್ವಾದದಿಂದ ವಿದ್ಯಾ ಸಂಚನೆಯನ್ನು ಮಾಡ್ ಸಂಚಯನವನ್ನು ಮಾಡ್ತಾ ಇದ್ದ ವೇಳೆಯಲ್ಲಿ ಒಮ್ಮಿಂದೊಮ್ಮೆಗೆ ರಾತ್ರಿಯಲ್ಲಿ ಬಿದ್ದ ಕನಸೇ ಕಾರಣವಾಗಿ
ಹಾ ಹಾ ಹಾ
ಬೆಚ್ಚಿ ಬಿದ್ದು ಎಚ್ಚೆತ್ತು ಕುಳಿತರು.
ಹಾ
ಅಧೀರನಾಗಬಾರದು ಅಂತ ನನ್ನ ಮನಸ್ಸಿಗೆ ನಾನೇ ಸಾಂತ್ವನ ಹೇಳುವುದಕ್ಕೆ ಗರಿಷ್ಠ ಪ್ರಮಾಣದಲ್ಲಿ ಪ್ರಯತ್ನಿಸಿದೆ.
ಓಹೋ.
ಯಾಕೆ ಅಂದರೆ
ಯಾಕೆ?
ಭರತ ಅಂತ ಹೆಸರಿಟ್ಟರು ತಂದೆ ತಾಯಿಗೆ.
ಹಾ
ಏನು ಬದುಕಲ್ಲಿ ನಾನೇ ಏರ್ತಾ ಹೋಗಬೇಕು, ನಾನೇ ಅತ್ಯುನ್ನತಿಯಲ್ಲಿ ವಿರಾಜಿಸಬೇಕು ಎಂಬ ಆಶಯದಿಂದಲೇ ಇಟ್ಟ ಹೆಸರು ಅಂತ ನಾವಾದರೂ ವಿವೇಚಿಸುವುದಿಲ್ವ ವಿವೇಕ ತಿಳಿಯಾದ ಮೇಲೆ?
ಹಾ ಹಾ
ಆಗ ಪ್ರಾಜ್ಞರು ಗುರು ಸಮ್ಮುಖದಲ್ಲಿ ನಾವು ಅರಿತ ವಿಚಾರ ಏನುಂಟು ಅದು ನಮಗೆ ಉದ್ಬೋಧೆಯನ್ನುಂಟು ಮಾಡ್ತದೆ.
ಹಾ
ನಮ್ಮಿಂದ ನಮ್ಮ ಸಮಾಜದಲ್ಲೋ ಸಂಸಾರದಲ್ಲೋ ಭರತ ಉಂಟಾಗಬೇಕು ಬಿಟ್ರೆ ನನ್ನೊಳಗೇ ಉಂಟಾಗುವ ಭರತಕ್ಕಾಗಿ ನನಗೆ ಭರತ ಅಂತ ಅಭಿಧಾನ ಇಟ್ಟದ್ದಲ್ಲ.
ಹಾ
ನಾನೇರುವುದಕ್ಕಲ್ಲ, ನನ್ನಿಂದ ಏರುವುದಕ್ಕೆ.
ಹಾ
ಯಾಕೆ ನಾನೇರುವುದಕ್ಕಲ್ಲ ಅಂದ್ರೆ
ಹಾ
ಸ್ಥಿತಪ್ರಜ್ಞರಾದ ವಸಿಷ್ಠಾದಿ ಮಹರ್ಷಿಗಳು ಮಾಡಿದ ಬೋಧೆ, ಬದುಕಿದ ವಿಧಾನ ನಮಗೆ ಆದರ್ಶವಾಗ್ತದೆ.
ಹಾ ಹಾ ಓ
ನಮ್ಮೊಳಗಿನ ಭಾವಕಂಪನದಿಂದ ಭರತ ಸೃಷ್ಟಿಯಾಯಿತು ಅಂತಾದ್ರೆ ಇಳಿತವೂ ಸೃಷ್ಟಿಯಾಗಬೇಕು.
ಹಾ
ಭರತ ಇಳಿತಗಳಿಗೆ ನಮ್ಮ ಭಾವಕೋಶ ಈಡಾಗಬಾರದು ಅಂತಿದ್ರೆ ಸ್ಥಿತಪ್ರಜ್ಞತೆಯನ್ನು, ಸಮಸ್ಥಿತಿಯನ್ನು ನಾವು ಸದಾ ಕಾಪಿಡುವಲ್ಲಿ ಆಸಕ್ತರಾಗಬೇಕು.
ಹಾ. ಹಾ
ಆದರೆ ಮನುಷ್ಯ ಮಾತ್ರರಾಗಿ ಇಂಥ ಸನ್ನಿವೇಶದಲ್ಲೂ ಸ್ಥಿತಪ್ರಜ್ಞೆ ಇಲ್ಲ, ನನ್ನಿಂದ ಆಗಲಿಲ್ಲ ಯಥಾರ್ಥವೇ.
ಹಾ. ಹಾ
ಯಾಕೆ ಅಂದ್ರೆ ಕಂಡ ಕನಸಿನ ಭೀಕರತೆ ಹಾಗೆ.
ಹಾ
ನಾವು ಬದುಕಿನ ಅಳತೆ ಹೀಗೆ ಅಂತ ಒಂದು ನಿಗಮನಕ್ಕೆ ಬಂದು ನಿರ್ಣಯಿಸಿರುವಾಗ ಅದನ್ನು ತಪ್ಪಿಸುವ,
ಹಾ. ಹಾ
ನಮ್ಮ ನಿಗಮನದಲ್ಲಿ ಯಾವ ಮಾನಕ್ಕೆ ನಮ್ಮನ್ನು ನಾವು ಒಡ್ಡಿಕೊಂಡಿದ್ದೇವೋ, ಯಾವುದನ್ನು ನಿಧಿಯಂತೆ ನಾವು ಕಾಪಾಡಿದ್ದೇವೋ ಆ ಅಳತೆ ತಪ್ಪಿಸುವ ಇಂತಹ ಚರ್ಯೆಗಳು ಪ್ರಕರಣಗಳು ಆದಾಗ ಒಮ್ಮೆ ಅಧೀರರಾಗಿ ಬಿಡ್ತೇವೆ, ಅತಂತ್ರರಾಗಿ ಬಿಡ್ತೇವೆ.
ಹಾ ಹಾ. ಹಾ ಹಾ
ಯಾವುದೋ ಪರ್ವತಾಗ್ರದಿಂದ
ಹಾ
ಗೋಮಯವನ್ನೇ ಮೈಯೆಲ್ಲ ಬಳಿದುಕೊಂಡಂತಹ ಭೂಪತಿಯೊಬ್ಬ
ಹಾ
ಬಂದು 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 ಬೀಳುವುದು ಗೋಮಯ ತುಂಬಿದಂತಹ ಹೊಂಡಕ್ಕೆ. ರಂಧ್ರಭರಿತವಾದಂತಹ ಹಸ್ತಗಳಲ್ಲಿ ತೈಲವನ್ನು ಕುಡಿಯುವ ವ್ಯರ್ಥ ಪ್ರಯತ್ನ ಮಾಡ್ತಾ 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 ಮುಳುಗುವುದನ್ನು ಕಂಡ್ರೆ ಬೆಚ್ಚಿ ಬಿದ್ದು ಹೇಗೆ ಸಾವರಿಸಿಕೊಳ್ಳುವುದು? ಉಲ್ಕಾಪಾತಗಳು ಅಲ್ಲ, ನಭೋಮಂಡಲವೇ ಕುಸಿದು ಧರಾತಲಕ್ಕೆ ಬಂದು ಬಡಿದು ಅಪ್ಪಳಿಸಿದಂತೆ, ಸಾಗರವೇ ಭೋರ್ಗರೆದು ಬಂದು ಭೂತಲವನ್ನು ತನ್ನೊಡಲಿಗೆ ಸೇರಿಸಿಕೊಂಡಂತೆ,
ಹಾ. ಹಾ ಹಾ
ಆರಣ್ಯಕವಾದಂತಹ ಹಸಿರುಡುಗೆಯನ್ನು ತೊಟ್ಟಂತಹ ಪ್ರಕೃತಿ ದೇವಿ ಶುಷ್ಕಳಾಗಿ ಬರಡಾಗಿ ಹೋದಂತೆ, ಜಂಜಾವಾತವೊಂದು ಇದ್ದಂತಹ ಎಲ್ಲ ಸಂಪದವನ್ನು ತಾನಾಗಿ ತನ್ನ ತೆಕ್ಕೆಗೆ ತೆಗೆದುಕೊಂಡು ಕೊಚ್ಚಿಕೊಂಡು ಹೋದ ವಿಧಾನ.
ಹಾ
ಭೌಮೋತ್ಪಾತ, ದಿವ್ಯೋತ್ಪಾತ, ಅಂತರಿಕ್ಷೋತ್ಪಾತ, ಇದೊಂದೊಂದನ್ನು ಒಂದೊಂದನ್ನು ನಾ ಗಮನಿಸ್ತಾ ಇದ್ರೆ ಇದೆಲ್ಲ ಒಟ್ಟಾಗಿ ಏನನ್ನು ಸೂಚಿಸ್ತದೆ?
ಹಾ ಏನು?
ಛ, ಕಪ್ಪಾದಂತಹ ವಸನವನ್ನು ತೊಟ್ಟಂತಹ ವ್ಯಕ್ತಿ ಕರವನ್ನೇರಿ ಮೈಯೆಲ್ಲ ತೈಲವನ್ನು ಬಳಿದುಕೊಂಡು ದಕ್ಷಿಣಾಭಿಮುಖಿಯಾಗಿ ಸಂಚರಿಸ್ತಾ ಇರುವುದು.
ಹಾ ಹಾ
ಅಲ್ಲೋ ಅಕರಾಳ ವಿಕರಾಳ ಸ್ವರೂಪದ ಸ್ತ್ರೀ ಸ್ವರೂಪಗಳು ಒಂದಷ್ಟು ಸಮಾವೇಶಿತವಾಗಿ ಬಂದು ಎದುರುಗೊಂಡು ಆ ವ್ಯಕ್ತಿಯನ್ನು ತಮ್ಮ ಭವನದತ್ತ ಬಲವಂತವಾಗಿ ಕೈ ಹಿಡಿದು ಎಳೆದೊಯ್ಯುತ್ತಾ ಇರುವುದು.
ಹಾ. ಹಾ.
ಮರುಕ್ಷಣದಲ್ಲಿ ಬೇರೇನೋ ಒಂದು ದೃಶ್ಯ, ಕಂದು ಬಣ್ಣದ ರಕ್ತರಂಜಿತವಾದ ವಸನಗಳನ್ನುಟ್ಟಂತಹ ರಕ್ತಮಯವಾದಂತಹ ಆಭರಣಗಳನ್ನು ಪುಷ್ಪಗಳನ್ನು ಧರಿಸಿದಂತಹ
ಹಾ. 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 ಹಾ.
ಭೀಕರಾಕೃತಿಯ ಸ್ತ್ರೀಯರು ಸುತ್ತುವರಿದು ಮಧ್ಯದಲ್ಲಿ ಸಂತ್ರಸ್ತರಂತಿದ್ದಂತಹ ವ್ಯಕ್ತಿಯನ್ನು ಕಾಡುವುದನ್ನು ಪೀಡಿಸುವುದನ್ನು ಕಾಣ್ತಾ ಇದ್ದರೆ
ಹಾ. ಹಾ.
ದಿಕ್ಕನೆದ್ದು ಕುಳಿತವನಿಗೆ, ಊರಲ್ಲಿದ್ದಂತಹ ಅಪ್ಪಯ್ಯನಿಗೋ ಅಣ್ಣನಿಗೋ ಲಕ್ಷ್ಮಣನಿಗೋ ಏನಾಯಿತು ಎಂಬ ಆತಂಕ
ಹಾ. ಹಾ.
ಇಲ್ಲ.
ಹಾ.
ಒಂದೇ ಸಮಾಧಾನ ನನಗೆ ನಾನು ಮಾಡಿಕೊಂಡದ್ದು.
ಏನು?
ಆಗಬೇಕಾದದ್ದೇನಾಗದಿದ್ರು ಆಗಬಾರದ್ದೇನಾದ್ರೂ ಆಗುವುದಕ್ಕೆ ಹೊರಟರು ತಡೆದುಳಿಯುವುದಕ್ಕೆ ಅಣ್ಣ ರಾಮಚಂದ್ರನಿದ್ದಾನೆ ಅಲ್ಲಿ.
ಹಾ.
ವಿವಾಹಾನಂತರದಲ್ಲಿ
ಹಾ.
ಇನ್ನೂ ಹೇಳಬೇಕಾದ್ರೆ ಶಿವಧನುರ್ಬಂಧನದ ಕಥನವನ್ನು ನಾವು ಅನ್ಯರ ಮೂಲಕವಾಗಿ ಶ್ರುತವಾಗಿಸಿಕೊಂಡೆವು.
ಹಾ. ಹಾ.
ಆದರೆ
ಹಾ.
ಆಚಾರ್ಯ ಭಾರ್ಗವರೇ ಎದುರಾಗಿ ಬಂದು ನಿಂತ ಕಾಲದಲ್ಲಿ
ಹಾ.
ಅವರ ಪ್ರಕೋಪವನ್ನು ಶಮನವಾಗಿಸಿ ಅವರ ಪ್ರಸನ್ನತೆಯನ್ನು ಸಾಧಿಸಿ ಪರಮಾನುಗ್ರಹಕ್ಕೆ ಭಾಜನನಾದ ಕರ್ತೃತ್ವ ಅದು ನಮ್ಮಣ್ಣ ರಾಮಚಂದ್ರನ.
ಹಾ.
ಒಂದು ಅಸೀಮವಾದಂತಹ ಆತ್ಮವಿಶ್ವಾಸ. ಇನ್ನೂ ಹೇಳಬೇಕಾದ್ರೆ ನಾವೆಲ್ಲ ನಮಗಿಂತ ಹೆಚ್ಚಿನ ವಿಶ್ವಾಸವನ್ನು ಅಣ್ಣ ರಾಮಭದ್ರನಲ್ಲಿ ಹೊಂದುವುದಕ್ಕೆ ಕಾರಣವಾದ ಘಟನಾ ವಿಶೇಷ.
ಹಾ. ಹಾ. ಹಾ.
ಅಂತಹ ರಾಮಚಂದ್ರ ಊರಲ್ಲಿರುತ್ತಾ
ಹಾ.
ಅವರಿಗೆ ಸಾವು ನೋ ಚ ಚ ಚ ಚ ಬರುವುದಕ್ಕಿಲ್ಲ, ಬರಕೂಡದು, ಬರದಂತೆ ತಡೆಯುವುದಕ್ಕೆ, ಅವಿಹಿತವಾದದ್ದನ್ನು ಆಗದಂತೆ ತಡೆಯುವುದಕ್ಕೆ ಅಣ್ಣ ರಾಮಚಂದ್ರನಿದ್ದಾನೆ ಅಂತ ನಾನೆಷ್ಟು ಸಾಂತ್ವನ ಮಾಡಿಕೊಳ್ಳುವುದಕ್ಕೆ ಯತ್ನಿಸಿದರು.
ಹಾ. ಹಾ. ಹಾ.
ವಿಹ್ವಲಗೊಂಡಂತಹ ಮನಸ್ಸು ಮತ್ತೆ ಮಧ್ಯರಾತ್ರಿಯಲ್ಲಿ ಶಯ್ಯೆಯಲ್ಲಿ ಪವಡಿಸುವುದರಿಂದ ನನ್ನನ್ನು ಹಿಂದುಳಿಯುವಂತೆ ಮಾಡಿತು. ಎದ್ದು ಅಂತಃಪುರದಿಂದ ಹೊರಬಂದು ಶತಪಥ ತಿರುಗುವುದಕ್ಕೆ ತೊಡಗಿದರೆ ಅದು ದಾಸದಾಸಿಯರಿಂದ ಅರಿತೋ ಏನೋ, ಆಪ್ತರಾದವರು ಮಿತ್ರರಾದವರು ಎಲ್ಲರೂ ಎದ್ದು ಬಂದರಲ್ಲ ತಮ್ಮ ಶತ್ರುಘ್ನನನ್ನು ಒಡಗೊಂಡು.
ಹಾ. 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 ಹಾ.
ಮಧ್ಯರಾತ್ರಿಯಲ್ಲಿ ರಾಜಕುಮಾರ ಯಾಕೆ ತಿರುಗಾಡ್ತಾ ಇದ್ದ? ಏನೋ ಮನಸ್ಸಿಗೆ ಒಂದು ಉದ್ವಿಗ್ನತೆ,
ಹಾ.
ಒಂದು ಅಪ್ರಸನ್ನತೆ ಬಾಧಿಸ್ತಾ ಇದ್ದದ್ರಿಂದ ಸರಿ ಹೋದೀತು ಅಂತ ಅವರನ್ನು ಸಮಾಧಾನ ಮಾಡುವುದಕ್ಕೆ ಯತ್ನಿಸಿದ್ರೆ, ಇಲ್ಲ ಇಲ್ಲ ಇಲ್ಲ, ನೀನಂಥದ್ದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಳ್ಳಕೂಡದು ಅಂತ.
ಹಾ. ಹಾ.
ಪಕ್ಕನೆ ರಾಜಭವನವಾದದ್ದರಿಂದ ಯಾವುದಕ್ಕೂ ಅವ್ಯವಸ್ಥೆ ಅಂತಿಲ್ಲ, ಸುವ್ಯವಸ್ಥೆಗೆ ಯಾವ ಕಾಲದಲ್ಲೂ ಎಲ್ಲರೂ ಮುಂದಾಗುವವರೇ.
ಹೌದು. ಹಾ. ಹೌದು.
ರಾಜಕುಮಾರನಾದ ನನಗೆ ಬಂದಂತಹ ಈ ಮಾನಸಿಕವಾದ ಉದ್ವಿಗ್ನತೆಯನ್ನು ನೀಗುವುದಕ್ಕಾಗಿ ನೃತ್ಯ ಗೀತಾದಿಗಳ ಒಂದು ಗೋಷ್ಠಿಯನ್ನೇ ಏರ್ಪಡಿಸಿದ್ದಾರೆ.
ಹಾ. ಓ.